ತಿಳಿಸುತ್ತಾರಿಪ್ಪ.
ಬಂಧುಗಳೇ,
ಏನ್ ಹೇಳ್ತಾರ್ರಿಪ್ಪ?
ನಾವೆಲ್ಲರೂ ಪವಿತ್ರವಾಗಿರ್ತಕ್ಕಂಥ ಮಾನವ ಜನ್ಮವನ್ನು ತಗೊಂಡು ಬಂದಿದ್ದೀವಿ.
ಹೌದು ಹೌದ್ರಿಪ್ಪ, ತಗೊಂಡು ಬಂದೇವ್ರಿ.
ಆ ಮಾನವ ಜನ್ಮ ಪುಣ್ಯಾತ್ಮರೇ ಇವತ್ತು ಮಹಾದೇವ ಆಗಬೇಕಾಗಿತ್ತಂದ್ರ
ಏನ್ ಮಾಡ್ಬೇಕ್ರಿಪ್ಪ?
ಏನು ಮಾಡಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ,
ಏನ್ ಮಾಡ್ಬೇಕ್ರಿಪ್ಪ?
ಹರಪೂಜೆ, ಗುರು ಸೇವೆ, ವರಪುಣ್ಯ ಅಂತಕ್ಕಂಥದ್ದು ಮಾನವನಿಗೆ ಮೂಲ ಬಂಡವಾಳ ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಹೇಳ್ಕೊಂಡು ಬಂದಾರ್ರಿಪ್ಪ.
ಅದಕ್ಕೆ ಬಂಧುಗಳು ನಿಜವಾಗಿರ್ತಕ್ಕಂಥದ್ದು ಇಲ್ಲಿ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಒಂದು ಮಾತು, ಒಂದು ಮೌನ.
ಏನದರಿಪ್ಪ? ಏನ್ರಿ? ಹೌದ್ ಹೌದ್ರಿಪ್ಪ,
ಬಹಳ ಸುಂದರವಾಗಿರ್ತಕ್ಕಂಥ ಮತ್ತು ಅಪರೂಪವಾಗಿರ್ತಕ್ಕಂಥ ವಿಷಯದ ಮೇಲೆ ತಮ್ಮ
ಹೌದ್ರಿಪ್ಪ,
ಮಾರ್ಗದರ್ಶನವನ್ನ ಹಿರಿ ಕಲಾವಿದರು ಮಾಡಿದ.
ಮಾಡ್ಯಾರ್ರಿಪ್ಪ, ಮಾಡ್ಯಾರ್ರಿ.
ಅದಕ್ಕೆ ಹೇಳಿದ್ರು ಬಂಧುಗಳೇ, ಸಿದ್ದೇಶ್ವರ ಸ್ವಾಮಿಗಳು ಅದಕ್ಕೆ ಮೌನ ಉಳಿಲಿಲ್ಲ ಅಂತಕ್ಕಂಥ ಮಾತ ಹೇಳಿದ್ರು.
ಏನ್ ಹೇಳ್ಯಾರ್ರಿಪ್ಪ? ಹೇಳ್ಯಾರ್ರಿಪ್ಪ, ಹೇಳ್ಯಾರ್ರಿ.
ಒಂದು ಮಾತ
ಏನ್ ಹೇಳೋದದ್ರಿಪ್ಪ?
ನಲವತ್ತ ಐದು ನಿಮಿಷ ಪ್ರವಚನ ಮಾಡ್ತಿದ್ರು,
ನಲವತ್ತೈದು ನಿಮಿಷ ಹೇಳ್ತಿದ್ರಿಪ್ಪ,
ಉಳಿದದ್ದೆಲ್ಲ ಏನು ಮಾಡ್ತಿದ್ರು ಅಂತ ರಾಯರಿಗೆ ಗೊತ್ತೈತಿ, ಹೌದಿಲ್ಲ?
ಗೊತ್ತೈತಿರ್ಲಿಪ್ಪ. ಹೌದ್ರಿಪ್ಪ,
ನಲವತ್ತ ಐದು ನಿಮಿಷ ಬಿಟ್ಟ ಇನ್ನುಳಿದಾಗ ಪುಣ್ಯಾತ್ಮರಿ ನೀ ಹತ್ತು ಮಾತು ಮಾತಾಡಿದಾಗ ಎಲ್ಲರ ಹತ್ತು ಗೋಣ ಹಾಕಿರ ಹಾಕಿರು, ಹಾಕಲಿಲ್ಲ ಅಂದ್ರೆ ಮೌನವಾಗಿರುತ್ತಿದ್ರು.
ಹೌದು ಹೌದ್ರಿ, ಇರ್ತಿದ್ರಿಪ್ಪ.
ಯಾರು?
ಸಿದ್ದೇಶ್ವರಪ್ಪಾಜಿಯವರು ಆಗ್ಯದ್ರಿಪ್ಪ,
ಅದಕ್ಕೆ ಸಾಧನೆ ಆಗೇ. ಅದಕ್ಕೆ ಬಂಧುಗಳೇ ತಾವೆಲ್ಲರೂ ನೋಡ್ಯಾರ, ಹೌದಿಲ್ಲ?
ನೋಡ್ಯಾರ್ರಿಪ್ಪ. ಹೌದು
ಎಲ್ಲರನ್ನೂ ವೇದಿಕೆ ಮೇಲೆ ಕುಂದ್ರಿಸಿ ತಾವು ತೆಳಗೆ ಕುರ್ಚಿ ಹಾಕೊಂಡು ಕೂತಾಗ ಮೌನವಾಗೇ ಕೇಳುತ್ತಿದ್ರು, ಮೌನವಾಗೇ ಇರುತ್ತಿದ್ರು.
ಹೌದು ಹೌದ್ರಿಪ್ಪ, ಮೌನವಾಗಿ ಕೇಳ್ತಿದ್ರಿ, ಇರ್ತಿದ್ರಿಪ್ಪ.
ಅದಕ್ಕ ಮಾತ ಮತ್ತು ಮೌನ
ಏನಂತ್ರಿಪ್ಪ? ಹೌದು,
ಎಷ್ಟು ಮುಖ್ಯ ಅದಾವು ಅಂತ ಕೇಳಿದ್ರ ಬಹಳ ಮಜಾ ಐತ ತಮ್ಮ.
ಎಷ್ಟು ಮುಖ್ಯ ಅದಾವ್ರಿಪ್ಪ.
ಇದ್ರ ಹೆಂಗ ಮಜಾ ಐತಿ ಅಂತ ಕೇಳಿದ್ರ, ಮಾತ ಪುಣ್ಯಾತ್ಮರೇ ಅದೇನೋ ಹೇಳ್ತಾರಲ್ಲ, ತೂತು ಒಲಿ ಕೆಡಿಸ್ತತ, ಮಾತ ಮನಿ ಕೆಡಿಸ್ತತ.
ಹೆಂಗ ಮಜಾ ಅದರಿ, ಹೆಂಗದ್ರಿಪ್ಪ? ಹೌದ್ರಿಪ್ಪ, ಹೌದು ಹೌದ್ರಿಪ್ಪ, ಹೌದು.
ಅದಕ್ಕ ಮೌನ ಹೆಂಗ ಶ್ರೇಷ್ಠ ಅಂತಕ್ಕಂಥದ್ದನ್ನು.
ಹೆಂಗದ್ರಿಪ್ಪ?
ಒಬ್ಬ ರಾಜ, ಒಬ್ಬ ರೈತ, ರೈತ ಪುಣ್ಯಾತ್ಮರೇ ಇಬ್ರು ಕುದುರೆ ಸಾಕಿದ್ರು, ಇಬ್ರು ಕುದುರೆ ಸಾಕಿದ್ರು.
ಒಬ್ಬ ರಾಜ ಒಬ್ಬ ರೈತ ಏನ್ ಮಾಡ್ತಿದ್ರಿಪ್ಪ? ಇಬ್ರು ಕುದುರೆ ಸಾಕಿದ್ರಿ. ಸಾಕಿದ ಮೇಲ್ರಿಪ್ಪ ನಡ್ದಿತ್ರಿ
ಸಂಚಾರ ನಡೆದಿತ್ತು. ಒಂದು ಸುಂದರವಾಗಿರ್ತಕ್ಕಂಥ ಮರ ಮೊದಲು ಬಂದ ರೈತ ಕುದುರೆ ಕಟ್ಟಿದ್ದ, ಅದಕ್ಕೆ
ಮರ. ಮೊದಲು ಬಂದು ರೈತ ಕುದುರೆ ಕಟ್ಟಿದ್ರಿ.
ಕುದುರೆ ಕಟ್ಟಿದ್ದ.
ಹೌದ್ರಿಪ್ಪ.
ಆವಾಗ ರಾಜ ಬಂದ.
ಬಂದ್ ಏನ್ ಮಾಡಿದ್ರಿಪ್ಪ?
ರಾಜ ಹೇಳಿದ ರೈತ ಕುದುರೆ ಒದಿತದ, ಕಡಿತದ, ಕಟ್ಟಬೇಡಂದ.
ಹೌದು, ಕಡಿತದ, ಕಟ್ಟಬೇಡ ಅಂತ ಹೇಳಿ ಅವಾಗ ಏನ್ ಹೇಳ್ತಾರ್ರಿಪ್ಪ?
ಕೇಳಲಿಲ್ಲ. ಇಬ್ಬರ ಮಧ್ಯದಲ್ಲಿ ಜಗಳ ನಡೀತದ, ಕದನ ಪ್ರಾರಂಭ ಆಗ್ತದ.
ಕದನ ಪ್ರಾರಂಭ ಆಗ್ತದ್ರಿಪ್ಪ. ಹೌದು,
ಯಾರು ಹಿರಿಯರ ಕಡೆ ಹೋದ್ರು ನ್ಯಾಯ ಮುಗಿಲಿಲ್ಲ.
ಮುಗಿಲಿಲ್ರಿಪ್ಪ.
ಕೋರ್ಟಿಗೆ ಹೋಯ್ತದ.
ಕೋರ್ಟಿಗೆ ಹೋದ ಮೇಲ್ರಿಪ್ಪ
ಕೋರ್ಟಿಗೆ ಹೋದ ಬಳಕ ಪುಣ್ಯಾತ್ಮರು ವಕೀಲರು ಇಡಬೇಕಾಗ್ತದ.
ಇಡ್ಬೇಕಾಗ್ತದ್ರಿಪ್ಪ.
ಅವ ರಾಜ ಇದ್ದ, ರೊಕ್ಕಿತ್ತು, ಮಾತಿತ್ತು, ನಡೀತಿತ್ತು.
ಹಾ, ರೊಕ್ಕಿತ್ರಿಪ್ಪ. ಹೌದು, ನಡಿತೈತ್ರಿಪ್ಪ,
ಅವಾಗ ಬಂಧುಗಳೇ ಕೋರ್ಟ್ನ್ಯಾಗ ವಾದ ನಡೀತದ.
ನಡೀತದ್ರಿಪ್ಪ.
ವಾದ ನಡೆದಾಗ ಬಂಧುಗಳೇ ಜಡ್ಜಿ ಏನು ಕೇಳ್ತಾನ ಅದಕ್ಕೆ ಬರೇ ಗೋಣ್ ಹಾಕ್ತಿದ್ವಿ
ಏನಾಗ್ತದ್ರಿ? ಹೌದು, ಯಾರ್ರಿಪ್ಪ? ರೈತ.
ರೈತ.
ಹೌದು,
ಜಡ್ಜ್ ಏನು ಕೇಳ್ತಾನ ವಾದ ಅದ ಮಾತು ಮಾತಾಡ್ಲಿಲ್ಲ, ಒಟ್ಟು ಪುಣ್ಯಾತ್ಮರ ಗೋಣ್ ಹಾಕಿದ, ಮೌನದಿಂದ ಇರ್ಲಿಕ್ಕತ್ತ.
ಮಾತಾಡಂಗಿಲ್ರಿಪ್ಪ, ಗೋಣ ಹಾಕುದು. ಹೌದ್ರಿಪ್ಪ,
ಅವಾಗ ಪುಣ್ಯಾತ್ಮರೇ ಮೊದಲು ಒಂದ್ ದಿವಸ ಕೇಸ್ ನಡೀತು.
ನಡೀತದ್ರಿಪ್ಪ.
ಇದನ್ನು ಮುಂದಿನ ತಾರೀಕಿಗೆ ವರ್ಗಾವಣೆ ಮಾಡಲಾಗಿದೆ ತಿಳ್ಕೊಂಡು ಮತ್ತೊಂದು ತಾರೀಕು ಕೊಟ್ಟರು.
ಕೊಟ್ರಿಪ್ಪ,
ಅದು ತಾರೀಕು ಪುಣ್ಯಾತ್ಮರೇ ಬೆಳಗಿನ ಜಾವ ಬಂದು ನಮ್ಮನ್ನು ಕರೀತಾರ ತಿಳ್ಕೊಂಡು ರಾಜ ಒತ್ತಟ್ಟಿ ರೈತ ಒತ್ತಟ್ಟಿ ಬಂದು ಕೂತು ಸಂಜೆ ಮೂರು ಗಂಟೆ ಕರೆದ್ರು.
ಕೂತ್ರಿಪ್ಪ, ಕರೆದ್ರಿ,
ಮತ್ತ ನಡೀತಲ್ಲಿ ವಾಕವಾದ ವಾದ ವಿವಾದ ನಡೆದಾಗ ಮತ್ತ ರೈತ ಜಡ್ಜ್ ಏನು ಕೇಳ್ತಾನ ಒಟ್ಟು ಗೋಣ್ ಹಾಕ್ಲಕ್ಕತ್ತ.
ನಡೀತದ್ರಿಪ್ಪ ವಾದ ವಿವಾದ. ಹೌದ್ರಿಪ್ಪ. ಅವಾಗ ಏನಾಗ್ತದ್ರಿಪ್ಪ?
ಅವಾಗ ಬಂಧುಗಳು ಇದೊಂದು ಕೊನೆಯ ವಿಚಾರ ಮಾಡೋಣ ತಿಳ್ಕೊಂಡು ಮತ್ತೊಂದು ತಾರೀಕು ಕೊಟ್ರು ಇವ್ರಿಗೆ ಕೊನೆದು.
ಕೊನೆಯದ್ರಿಪ್ಪ. ಹೌದು,
ಅವಾಗ ಬಂಧುಗಳ ಮತ್ತೆ ಕೊನೆ ತಾರೀಕಿಗೆ ಬಂದು ರೈತ ರಾಜಗ ಮತ್ತು ವಾಕ್ವಾದಲ್ಲಿ ಜಡ್ಜನ ಮುಂದೆ ನಡೀತದ.
ನಡೀತದ್ರಿಪ್ಪ.
ಅವಾಗ ಪ್ರಶ್ನೆ ಕೇಳಾಕತ್ತ ಜಡ್ಜ, ಇವು ಏನೋ ಹೇಳಿಲ್ಲ.
ಏನ್ ಹೇಳ್ತಾರ್ರಿಪ್ಪ? ಏನು ಹೇಳಲ್ರಿಪ್ಪ.
ಅವಾಗ ಜಡ್ಜ್ ಅಂದ್ರು ಇದು ಬಹುತೇಕ ಮೂಕೈತಿ, ಇದನ್ನ ಬಿಟ್ಟು ಬಿಡ್ರಿ, ಇದಕ್ಕೇನೋ ಮೂಕ ಸೊನ್ನೆ.
ಹಾ, ಹೌದು
ಮತ್ತ ಅಕಸ್ಮಾತ ಇವಂಗ ಸೊನ್ನೆ ಮೂಕ ಸೊನ್ನೆ ವಕೀಲರು ಯಾರ ಇದ್ರಂದ್ರ ಕರ್ಕೊಂಡು ಬರ್ರಿ, ಈ ಮೂಕ ಏನೇನು ಮಾತಾಡ್ತಾನ ಮೂಕ ವಕೀಲಿಗೆ ತಿಳಿತಂದ್ರ ಅವ ಹೇಳಿದಂಗ ವಾದ ಮಾಡ್ಲಕ್ ಬರ್ತೈತಿ ಹೇಳಿದ್ರು.
ಹೌದು, ಹೇಳ್ರಿಪ್ಪ. ಅವಾಗ ಏನಾಗ್ತದ್ರಿ?
ಅವಾಗ ರೈತ ಓಡಿ ಬಂದವು, ಇವ್ ಮೂಕಲ್ರಿ ಸಾಹೇಬ್ರಿ, ಇವ್ ಮೂಕಲ್ರಿ, ನಿನಗೆ ಹೆಂಗ್ ಗೊತ್ತಂದ್ರು, ನನಕ್ಕಿಂತ ಮೊದಲ ಆ ಗಿಡಕ್ಕೆ ಇವನ ಕುದುರೆ ಕಟ್ಟಿದ್ದು.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ, ಹೌದ್ರಿಪ್ಪ. ರಾಜ ಹೇಳ್ತಾನ್ರಿಪ್ಪ.
ರಾಜ ಹೇಳಿದ.
ಹೌದು, ಏನ್ ಹೇಳಿದ?
ಅವ ಏನ್ ಹೇಳಿದ ನಿನಗ? ನನ್ನ ಕುದುರೆ ಹಾಯ್ತೈತಿ, ನನ್ನ ಕುದುರೆ ಒದಿತೈತಿ, ಕಟ್ಟಬೇಡ ಅಂದಿದ್ದ.
ಕಟ್ಟಬೇಡ ಅಂದಿದ್ದ.
ಮತ್ತ ಕಟ್ಟಬೇಡ ಅಂದ ಬಳಕ ನೀ ಯಾಕೆ ಕಟ್ಟಿದಿ ಅಂತ ಕೇಳಿದತ್ತ.
ಹಾ, ಇಲ್ಲಿ ಐತ್ ನೋಡ ಸಿದ್ದರಾಮ, ಏನ್ ನೋಡತ್ತೀವಿ ಇಲ್ಲಿ ನೋಡ.
ಅದಕ್ಕ ಮಾತ ಪುಣ್ಯಾತ್ಮರೇ ಮನಿ ಕೆಡಿಸ್ತತ, ತೂತು ಒಲಿ ಕೆಡಿಸ್ತತ.
ಹೌದು ಹೌದು ಹೌದ್ರಿಪ್ಪ, ಹೌದು ಹೌದ್ರಿಪ್ಪ.
ನೀ ಸುಮ್ ಕುತ್ತಿ ಪಾಡ, ಇಲ್ಲ ನೀನ್ ಹೋದಲ್ಲಿ ಕಾಲು ಕಟ್ಟಿಟ್ಟು ಬರ್ತೀವಿ. ಮತ್ತ ನೀ ಸುಮ್ ಕುತ್ತಿ ಪಾಡ,
ಏ ಅಣ್ಣ ತಣ್ಕೊಂಡು ಒಂದಿಟ.
ನಿನಗೆ ಹೇಳ್ತೀವಿ ಒಟ್ ಸುಮ್ ಕೊಂಡೋದ್ನಿ.
ಹಾ
ನಿನ್ನಂಗ ನಿಶೆ ಬಾಳ ಮಂದಿಗೆ ಆಗೈತಿಲ್ಲ, ನಿನ್ನಂಗ ನಿಶೆ ಬಾಳ ಮಂದಿಗೆ ಆಗೈತಿ, ಸುಮ್ ಕುತ್ತಿತ್ ಪಾಡ.
ಹಾ ಹಾ, ಇರ್ಲಿ
ಇಲ್ಲಿ ಭೂತಾಳ್ಸಿದ ಟನ್ಪಿ ನೋಡಿದಿಲ್ಲ, ಭೂತಾಳ್ಸಿದ ಟನ್ಪಿ
ಇರ್ಲಿ ಇರ್ಲಿ. ಏನಾಗ್ತದ್ರಿಪ್ಪ?
ವಿಷಯ ಹಾಳು ಮಾಡ್ಲಕ್ ಹೋಗ್ಬೇಡ, ಸುಮ್ಕೊಂಡು. ಅದಕ್ಕ ಇಲ್ಲಿ ಏನು ಅಂತ ಕೇಳಿದ್ರ, ಅದಕ್ಕೆ ಬಲ್ಲವ್ರ ಏನ್ ಹೇಳ್ರು ಅಂತ ಕೇಳಿದ್ರ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳ್ರು.
ಏನ್ ಹೇಳ್ತಾರ್ರಿಪ್ಪ? ಏನಾಗ್ತದ್ರಿಪ್ಪ? ಏನ್ ಹೇಳ್ಯಾರಿಪ್ಪ ಬಲ್ಲವರು? ಹೌದು ಹೌದು ಹೌದ್ರಿಪ್ಪ,
ಅದಕ್ಕೆ ಸಿದ್ದೇಶ್ವರಪ್ಪಗಳು ಮಾತನಾಡಿರೋ ತಿಳ್ಕೊಂಡು ಅದಕ್ಕೆ ಜಗತ್ತೆಲ್ಲ ಜ್ಞಾನ ಅನ್ಸ್ಕೊಂಡ ತಪ್ಪುಗಳು ಹೇಳ್ಯಾರ ನಮ್ಮ ಗುರುಜಿಯವರು.
ಹೌದ್ರಿಪ್ಪ, ಹೇಳ್ಯಾರ್ರಿಪ್ಪ.
ಆದರೆ ಪುಣ್ಯಾತ್ಮರ ನಲವತ್ತೈದು ನಿಮಿಷವನ್ನು ಮಾತನಾಡುವ ಸಲುವಾಗಿ ಆ ಪುಣ್ಯಾತ್ಮರು ಎಷ್ಟು ನಿಮಿಷ ಮೌನವನ್ನು ಇದ್ರು ಅಂತಕ್ಕಂಥದ್ದು ನಿಮಗೂ ಗೊತ್ತದ, ಈ ಜನರಿಗೆ ಗೊತ್ತತ್ತ.
ಹೌದು, ಹಾ.
ಅವ್ರೇನ್ ಹಿಂದೆ ಬಹಳ ಆಗಿ ಹೋದವರಲ್ಲ, ನಾವು ಅವ್ರ ಒಡನಾಟದಾಗ ಅದೀವಿ.
ಹೌದು ಹೌದ್ರಿಪ್ಪ, ಹೌದು. ಹೌದ್ರಿಪ್ಪ.
ಯಾಕಂದ್ರ ಹೊರಗೆ ನಾವು ಬಂದು ಹತ್ತು ಮಾತಾಡಿದಾಗ ಅದು ಅವ್ರು ಬರೇ ಗೋಣಾಕಿ ನಗುತ್ತಿದ್ರು, ನಗುತ್ತಿರ ಇದನ್ನ ಬಿಟ್ಟು ಏನೂ ಮಾಡ್ತಿದ್ದಿಲ್ಲ.
ಏನ್ರಿಪ್ಪ? ಹೌದು. ನಗ್ತಿದ್ರಿಪ್ಪ. ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ ಒಂದು ಮಾತು ನಿಮಗ, ಒಂದು ಬೋರ್ಡ್ ಹಚ್ಚಿರಲ್ಲಿ.
ಏನ್ ಮಾಡೋದದ್ರಿ? ಏನ್ ಹೇಳೋದದ್ರಿಪ್ಪ? ಏನಂತ್ರಿಪ್ಪ?
ಏನು ಬೋರ್ಡ್ ಹಚ್ಚಿರು ಅಂತ ಕೇಳಿದ್ರ, ನಾವೆಲ್ಲ ಪುಣ್ಯಾತ್ಮರ ಬೋರ್ಡ್ ನೋಡಿ ಇದನ್ನ ನೋಡ್ಕೊಂಡು ಹೋಗ್ತಕ್ಕಂಥ ವಿಚಾರದವ್ರದೀವು.
ಏನ್ ಬೋರ್ಡ್ ಹಚ್ಚಿರಿಪ್ಪ? ಅದೇವ್ರಿಪ್ಪ.
ಅದಕ್ಕಿಂತ ಒಂದಿಷ್ಟು ಪುಣ್ಯಾತ್ಮರೇ ನಿಮಗ ಘಟನೆ ಸತ್ಯದ್ದನ್ನು ಹೇಳಬೇಕಾಗಿತ್ತು.
ಸತ್ಯದ್ದದು ಹೇಳ್ಬೇಕು.
ಏನ್ ಹೇಳಬೇಕಾಗಿತ್ತಿ ಅಂತ ಕೇಳಿದ್ರ, ಜಗದ್ಗುರು ಸಿದ್ಧಾರೂಢರ ಪರಮ ಶಿಷ್ಯರಾಗಿರ್ತಕ್ಕಂಥವ್ರು ಗುರುನಾಥಾರೂಢರು.
ಏನ್ ಹೇಳೋದದ್ರಿಪ್ಪ? ಯಾರ್ರಿಪ್ಪ ಅವರು? ಹೌದು
ಸಿದ್ಧಾರೂಢರ ಹೇಳ್ಯಾರು, ನಾ ಮಾತಾಡಿ ಕೆಟ್ಟಿನಪ್ಪ, ನೀ ಮೌನವಾಗಿರ್ಬಿಡು ಅಂತಕ್ಕಂಥ ಮಾತು ಹೇಳಿದ್ರಂತ.
ಹೌದು ಹೌದ್ರಿಪ್ಪ.
ಅವರ ಜೀವದ ಈ ಶರೀರದೊಳಗಿಂದ ಜೀವ ಹೋಗುವವರೆಗೂ ಕೂಡ ಪುಣ್ಯಾತ್ಮರೇ ಬೇಕೆನ್ಲಿಲ್ಲ, ಸಾಕೆನ್ಲಿಲ್ಲ.
ಹೌದ್ರಿಪ್ಪ. ಹೌದು.
ಅದಕ್ಕೆ ಬರೀತಾರ, ಸಾಕೆನ್ನದ ಬೇಕೆನ್ನದ ಬೇರೆಂದನೂ ಬೇಡದೆ ಇರತಕ್ಕಂಥದ್ದು ಅದಕ್ಕೆ ಜ್ಞಾನ ಅಂತ ಕರೀತಾರೆ ಬಂಧುಗಳೇ.
ಬೇಡದ. ಹೌದೌದು.
ನಿಜವಾಗಿರತಕ್ಕಂಥದ್ದು ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಇವತ್ತು ನಾವ್ ಯಾರ ಜೋಡಿ ವಿಷಯಕ್ಕೆ ಕದನಕ್ಕೆ ಬಿದ್ದಿದೀವಿ ಅಂತ ಕೇಳಿದ್ರೆ ಬಲ್ಲವರ ಜೋಡಿ ಬಿದ್ದಿದೀವಿ.
ಬಿದ್ದೇವ್ರಿಪ್ಪ.
ಯಾಕಂದ್ರ ನಮಗ ಅಭ್ಯಾಸ ಆಗಿರ್ಬೇಕು, ಆದ್ರೆ ಅನುಭವ ಪುಣ್ಯಾತ್ಮರ ಐವತ್ತು ವರ್ಷದ ಅನುಭಾವಿಗಳದಾರ.
ಹೌದು. ಬಾಳ ದೊಡ್ಡವ್ರಿ.
ಅದಕ್ಕೆ ನಾವೇನ ಕಲಿಬೇಕಾದ್ರೆ ಪುಣ್ಯಾತ್ಮರ ಬಲ್ಲವರದಿಂದ ಕೇಳಿ ತಿಳ್ಕೊಬೇಕಾಗ್ತದ.
ಹೌದು ಹೌದ್ರಿಪ್ಪ.
ಅದಕ್ಕ ಪುಣ್ಯಾತ್ಮರೇ ವಿಷಯ ಇವತ್ತೇನಾಗೈತಿ ಅಂತ ಕೇಳಿದ್ರ, ಮನಿಯೊಳಗ ಪುಣ್ಯಾತ್ಮರೇ ನಾವು ಪ್ರಪಂಚಕರು, ನಮಗ ಮಾತ ಇರ್ಲಿ ಅಂತ ಹೇಳ್ಯಾರ.
ಹಾ. ಹೌದು. ಏನ್ರಿಪ್ಪ? ಹೌದು. ಹೇಳ್ಯಾರ್ರಿಪ್ಪ.
ಮನಿಯೊಳಗ ಮಾತು ಹೆಚ್ಚಾತಂದ್ರ ಕದನ ಆರಂಭ ಆಗ್ತದ, ಆಗ್ತದಿಲ್ರಿ?
ಹೌದು ಹೌದ್ರಿಪ್ಪ. ಹಾ.
ಎಷ್ಟು ಶಾಂತಿ ಇರ್ತದ.
ಹೌದು.
ಅದಕ್ಕ ಬಲ್ಲವ್ರು ಹೇಳ್ಯಾರ, ದಯಾ ಕ್ಷಮ ಶಾಂತಿ ತೇತೆ ದೇವಾತು ವಸ್ತಿ ಅಂತ ಹೇಳ್ಯಾರ.
ಹೌದು. ಹೇಳ್ಯಾರ್ರಿಪ್ಪ, ಹೇಳ್ಯಾರ್ರಿ.
ಈ ನಾಡಿಗೆ, ಈ ದೇಶಕ್ಕೆ ಗಾಂಧೀಜಿಯವರ ಸ್ವಾತಂತ್ರ್ಯ ಹೇಗ ತಂದ್ರು?
ಹ್ಯಾಂಗ್ ತಂದಾರ್ರಿಪ್ಪ?
ಶಾಂತಿ ಮಂತ್ರವನ್ನು ಸಾರಿದ್ರು.
ಸಾರ್ಯಾರ್ರಿಪ್ಪ.
ಬುದ್ಧ ಪುಣ್ಯಾತ್ಮರೇ ಇಡೀ ಭಾರತ ಕಟ್ಟ ಅಲ್ಲ, ಇಡೀ ವಿಶ್ವಕ್ಕೆ ಗುರು ಆಗಿಬಿಟ್ಟ.
ಹೌದು. ಹೌದು.
ಅವರ ಕಾಲಕ್ಕಿರ್ತಲ್ಲಿ ಏನು ಸಾಗಿತ್ತು ಅಂತ ಕೇಳಿದ್ರೆ, ಅವರ ಸುತ್ತ ಪರಿಸರದಲ್ಲಿ ಶಾಂತಿ ಸಾಗರ ಹರಿತಿತ್ತು, ಶಾಂತಿ ಸಾಗರ.
ಹೌದು ಹೌದ್ರಿಪ್ಪ. ಅದಕ್ಕೆ ಕಡೆಗಳು ಮಡಿವಾಳಪ್ಪನವ್ರು ಹೇಳ್ಯಾರ್ರಿಪ್ಪ, ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರ್ಬೇಕು ಅಂತ ಹೇಳಿ.
ಹಾ, ಸುಮ್ ಲೋಕದ ಗೊಡವಿ ನ್ಯಾತಕ ಬೇಕು, ಮೂಕನಾಗಬೇಕು, ಜಗದೊಳಗ ಜ್ವಾಕ್ಯಾಗಿರಬೇಕು, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ ಅಂತಕ್ಕಂಥ ಮಾತು ಬರ್ತಾರೆ ಪುಣ್ಯಾತ್ಮರೇ.
ಹೌದು. ಶಿವನಾದ ಮೇಲೆ. ಹೌದು.
ಅದಕ್ಕ ಮಾತು ಮನಿ ಕೆಡಿಸ್ತತ, ತೂತು ಒಲಿ ಕೆಡಿಸ್ತತ ಅಂತಕ್ಕಂಥ ಮಾತು ಹೇಳ್ತಾರ.
ಹಾ ಹಾ. ಹೌದ್ರಿಪ್ಪ. ಹಾ ಹಾ.
ಈಗ ಇನ್ನೊಂದು ಮಾತು ಹೇಳು, ನಾವಿಲ್ಲಿ ಹಾಡಾಕ ಬಂದು ಮೌನ ಕೂತೀವಿ ಅಂದ್ರ ಹೆಂಗ ಆಗ್ತತಿ?
ಏನ್ ಹೇಳ್ಯಾರ್ರಿಪ್ಪ? ಹಾ. ಅದು ಹೇಳ್ಯಾರ್ರಿಪ್ಪ.
ನಾವು ಹಾಡ್ಲಕ್ಕ ಬಂದವ್ರು ಹೇಳೋರ್ ಇಬ್ರ ಮಂದಿದೀವ್.
ಹೌದ್ರಿಪ್ಪ.
ನಾವು ಹೇಳೋರಿಬ್ಬರ ಮಂದಿದ ಲಕ್ಷ ಕೊಡ್ರಿ ಕಡೆ.
ಹೌದೌದ್ರಿಪ್ಪ.
ಅಕಸ್ಮಾತ್ ನೀವು ಕುತ್ತವರೆಲ್ಲ ಮಾತಾಡ್ಲಕತ್ತೀರಂದ್ರೆ ಗತಿ ಏನಾಕತ್ತೀರಿ?
ಹಾಡೋರು ಬಿಟ್ಟುಕೊಂಡು ಮನೆಗೆ ಹೋಗೋದಾಕೈತ್ರಿಪ್ಪ.
ಮತ್ ಯಾವ್ದು ಶ್ರೇಷ್ಠ ಅಂತೀರಿ?
ಸಿರ್ಸೋಣ್ಣ ಎಲ್ಲಿ ಎದ್ದು ಹೋಗ್ಯಾನ್ರ?
ಏ ಇರ್ಲಿ ಬಿಡ್ ಸಂತ, ಈಗ ನಡೀದ್ ಬಿಡ್ ಜಾತ್ರೆ.
ಏ
ಏ ಯಾರೇನ್ ಮಾಡ್ಬೇಡ ಬಿಡ್ರಿಪ್ಪ ಅವಾಗ. ಕೇಳ್ರಿ ಬಂಧುಗಳೇ, ಇವತ್ತಿಷ್ಟೆಲ್ಲ ಜನ ಕೂಡ್ಯದ.
ಏನ್ ಕೇಳೋದ್ರಿಪ್ಪ? ಹಾ ಕೊಡ್ಯಾರ್ರಿಪ್ಪ.
ನಾವು ಪುಣ್ಯಾತ್ಮರ ಕಲಾವಿದರು ಒಬ್ಬರಿಬ್ಬರು ಮಾತನಾಡಿದಾಗ ಸಾವಿರ ಮಂದಿ ಮೌನ ತಾಳಿದ್ರಂದ್ರ ಇದಕ್ಕೊಂದು ಮೆರಗು ಬರ್ತದ.
ಹೌದ್ರಿಪ್ಪ, ಬರ್ತದ್ರಿಪ್ಪ.
ಮತ್ತೆ ಸಾವಿರ ಮಂದಿ ದಂಗಲ್ ಮಾಡಿರಂದ್ರ
ಇವರೆಲ್ಲ ಗಪ್ ಕೂತ್ರಂದ್ರ ಇವ್ರ ಮಾತ್ ಕೇಳ್ತಾರ, ಇರ್ಲಿಕ್ಕಂದ್ರ ಇವ್ರ ಮಾತ್ ಎಲ್ಲೆಲ್ಲಿ ನಡೀತಾವ್ರೆ.
ಹಾ ಅದಕ್ಕೆ ಮೌನ ಬಹಳ ಮಹತ್ವವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತತಿ ಅಂತಕ್ಕಂಥ ಮಾತನ್ನ ಬರೀತಾರ.
ಹೌದು ಹೌದೌದ್ರಿಪ್ಪ, ಬರೀತಾರ್ರಿಪ್ಪ.
ಅದಕ್ಕ ಅವ್ರ ಅವ್ರು ಬಲ್ಲವ್ರು ಹೇಳಾಗ ಮೊದಲ ಹೇಳಿಕೊಟ್ಟಾರ ಅವ್ರು, ನೀವು ಮುನಿಗಳು, ನೀವು ಮಠದಾಗಿರೋರು, ನೀವು ಮೌನವಿದ್ರ ನಡಿತೈತಿ, ನಿಮ್ ಪಾಲ್ ನಿಮಗ ಇರ್ಲಿ, ನಾವು ಪ್ರಪಂಚಕರು, ನಾವು ಮಾತು ಮಾತು ಎರಡು ಹೆಚ್ಚರಿ ಆಗ್ತಾವ, ಎರಡು ಕಮ್ಮಿರಿ ಆಗ್ತಾವ, ನಮಗ ಮಾತ ಇರ್ಲಿ ಅಂತಕ್ಕಂಥ ಮಾತು ಹೇಳಿದ್ರ ಏನ್ ತಪ್ಪಿಲ್ಲ ಪುಣ್ಯಾತ್ಮರೇ.
ಏನಂತ್ರಿಪ್ಪ? ಹಾ ಹೌದು ಹೇಳ್ಯಾರ್ರಿಪ್ಪ. ಹೌದೌದು
ಅವ್ರವ್ರು ಹಿಡಿದಿರ್ತಕ್ಕಂಥ ಪಾಲ್ ಏಕಕ್ಕ ಹೇಳ ಮಕ್ಕೋಬೇಡ, ಹೇಳು, ಎಲ್ಲಿ ಬ್ಯಾಸರಕ್ಕೆ ಬಂದಾಗ ಎಬ್ಸೋನು.
ಹೌದು.
ಅದಕ್ಕ ಮಾತ ಪುಣ್ಯಾತ್ಮರೇ ಏನು ಅಂತ ಕೇಳಿದ್ರ ಎಲ್ಲಿ ಮೌನ ಇರ್ತದ ಅದಕ್ಕೆ ಪುಣ್ಯಾತ್ಮರೇ ನೀವೆಲ್ಲ ಆಲೋಚನೆ ಮಾಡ್ರಿ.
ಏನ್ರಿಪ್ಪ? ಹೌದು. ಹಾ ಏನ್ ಹೇಳ್ಯಾರಿ? ಏನ್ರಿಪ್ಪ?
ಯಾರು ತಿಂತೀನಿ ಮೌನಪ್ಪಗ ಮಾತುಕತೆ ನಡೆದಂತ ಸಂದರ್ಭದೊಳಗ ನದಿ ಸಪ್ಪಳ ಮಾಡ್ತಿತ್ತಂತ.
ಹೌದು. ಏನ್ ಹೇಳ್ತಾರೆ? ನದಿ ಸಪ್ಪಳ ಮಾಡ್ತಿತ್ರಿ.
ಸಿಟ್ಟಿಗೇರ ನದಿಗೆ ಹೇಳಿದತ್ತ, ಅವಾಗ ಶಾಂತವಾಗಿ ಹರಿತದತ್ತ.
ಹೌದು
ಇವತ್ತು ಕೂಡ ತಿಂತಿನಿ ಬ್ರಿಡ್ಜ್ ಹಿಡ್ಕೊಂಡ ಆ ಮಂದಿರ ದಾಟೋತನ ನದಿ ಸಹಿತ ಸಪ್ಪಳ ಮಾಡಾಗಿಲ್ಲ, ಮೌನವಾಗಿ ಹರಿತೈತಿ ಅಂತ ಹೇಳ್ತಾರ.
ಹೌದು ಹೇಳ್ತಾರ್ರಿಪ್ಪ, ಹರಿತದ್ರಿ.
ಮೌನವಾಗಿ. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರ ಮೌನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹೌದು.
ಆದ್ರೆ ಒಂದು ಮಾತನ್ನು ತಾವೆಲ್ಲ ನೆನಪಿಟ್ಕೋರು, ಬಹಳ ಜನ ಕೂಡಿರಿ, ಎಲ್ಲಿ ಮೌನ ಇರಬೇಕು ಎಲ್ಲಿ ಮಾತನಾಡಬೇಕು ಅಂತಕ್ಕಂಥದ್ದು ತಿಳ್ಕೋಬೇಕು.
ಏನ್ ನೆನ್ಪಿಟ್ಟದ್ರಿಪ್ಪ? ತಿಳ್ಕೊಬೇಕಾಗ್ಯದ್ರಿ.
ಆ ಅದಕ್ಕೆ ನಾವ್ ಎಲ್ಲೆಲ್ಲಿ ಏನೇನು ಬಳಸ್ಬೇಕು ಅಂತಕ್ಕಂಥದ್ದು ಕಲ್ತೀವಿ ಅಂದ್ರ ಅದಕ್ಕೆ ನಿಜವಾಗಿರ್ತಕ್ಕಂಥದ್ದು ಗೌರವ ಬರ್ತದ, ಬೆಲೆ ಬರ್ತದ ಬಂಧುಗಳು.
ಹೌದು ಹೌದು, ಬರ್ತದ್ರಿಪ್ಪ, ಬರ್ತದ್ರಿ.
ಅದಕ್ಕೆ ಮೌನ ಬಂಗಾರ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಕೊಂಡು ಬಂದಾರ.
ಹಾ ಬಂದಾರ್ರಿಪ್ಪ.
ಸಾಧನೆ ಮಾಡ್ಬೇಕಾಗಿತ್ತಂದ್ರ ಒಬ್ಬರು ಮಾತು ಹೇಳ್ಯಾರ, ಸಾಧಿಸುತ್ತನ ಕಿವುಡಾಗತ್ತ, ಸಾಧನೆ ಮಾಡುತ್ತನ ಕಿವುಡಾಗತ್ತ,
ಏನ್ ಬೇಕ್ರಿಪ್ಪ? ಏನ್ ಹೇಳ್ಯಾರಿಪ್ಪ? ಹೌದು, ಸಾಧಿಸಿದ ಬಳಕ್ರಿಪ್ಪ ಮೂಕಾಗಿರ್ಬೇಕು.
ಮೂಕಾಗಿರುವಂತಕ್ಕಂಥ ಮಾತು ಹೇಳ್ಯಾರಂತ ಬಂಧುಗಳೇ.
ಹೌದ್ ಹೌದ್ರಿಪ್ಪ, ಹೌದು.
ಅದಕ್ಕ ಇಲ್ಲಿ ಜಗತ್ತಿನಾಗ ನಾನೇನ್ ಹೇಳಿನಿ, ಸಿದ್ಧಾರೂಢಜ್ಜರ ಪರಮ ಶಿಷ್ಯರಾಗಿರತಕ್ಕಂಥ ಗುರುನಾಥ ರೂಢರಿಗೆ ಜಗದ್ಗುರು ಸಿದ್ಧಾರೂಢರು ಕರೆದು ಹೇಳಿದ್ರಂತ, ನಾನು ಇಲ್ಲಿ ಮಾತನಾಡಿ ಕೆಟ್ಟೇನಿಪ್ಪ, ನೀನು ಮೌನವಾಗಿರ್ಬೇಕು ಅಂತಕ್ಕಂಥ ಮಾತು ಹೇಳಿದಾಗ ಮೌನದಿಂದಿದ್ದುಕೊಂಡು ಆರು ಭೂಮಿಕೆಯನ್ನು ಏರ್ತಾರ ಪುಣ್ಯಾತ್ಮರ.
ಹಾ ಏನ್ರಿಪ್ಪ? ಹೌದು, ಏನ್ ಹೇಳ್ಯಾರಿಪ್ಪ? ಹೌದ್ರಿಪ್ಪ,
ಶಾಸ್ತ್ರ ಭೂಮಿಕೆ ಅಂತ ಬರ್ತಾವ, ಆರು ಭೂಮಿಕೆಯನ್ನು ಏರ್ತಾರೆ ಯಾರು?
ಬರ್ತಾವ್ರಿಪ್ಪ.
ಗುರುನಾಥರೂಢರು ಮೌನವಾಗಿದ್ದುಕೊಂಡು.
ಹೌದ್ ಹೌದ್ರಿಪ್ಪ.
ಒಂದು ಮಾತು ಹೇಳ್ತೇನೆ ನಿಮಗ, ಮೌನ ಏನು ಸಾಧಿಸ್ತೈತಿ ಅಂತ ಕೇಳಿದ್ರ, ಅವರು ಪುಣ್ಯಾತ್ಮರೇ ಸ್ಥಿತಪ್ರಜ್ಞರಾಗಿದ್ರು, ಪ್ರಪಂಚದ ವಾಸನೆ ಎಲ್ಲ ಕಳ್ಕೊಂಡಿದ್ರು.
ಏನ್ ಹೇಳೋದ್ರಿ? ಏನನ್ನ ಸಾಧಿಸ್ತದ್ರಿಪ್ಪ? ಆಗಿದ್ದರಿಪ್ಪ, ಕಳ್ಕೊಂಡಿದ್ರಿ.
ಆ ಪುಣ್ಯಾತ್ಮರೇ ಆ ಲೋಕದೊಳಗ ತಲ್ಲೀನರಾಗಿದ್ರು.
ಹಾ, ಹೌದ್ರಿಪ್ಪ,
ಅವರಿಗೆ ಕಾಲ್ಮಾಡಿ ಬಂದಾಗಿತ್ತು.
ಬಂದಾಗಿದ್ದುರಿಪ್ಪ,
ಕಾಲ್ಮಾಡಿ ಬಂದಾದಾಗ ಹೊಟ್ಟೆ ಉಬ್ಬಿತ್ತು.
ಒಬ್ಬಿತ್ರಿಪ್ಪ.
ಯಾರೋ ಬಂದು ನೋಡ್ತಾರ, ಗುರುನಾಥ ರೋಡ್ರಿಗೆ ಕಾಲ್ಮಡಿ ಬಂದಾಗ್ಯಾವ, ಹಾಸ್ಪಿಟ್ಲಿಗೆ ಹೋಗಿ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗ್ತಾರ.
ಏನ್ ಹೇಳ್ತಾರ್ರಿಪ್ಪ? ಹೋಗ್ದ ಹೋದಾಗ್ರಿಪ್ಪ.
ಒಳಗ ಡಾಕ್ಟರ್ ಹೋಗಿ ಪುಣ್ಯಾತ್ಮರ ಪರೀಕ್ಷೆ ಮಾಡಿದಾಗ ಇವರಿಗೆ ಕಾಲ್ಮಡಿ ಬಂದಾಗ್ಯಾವ ಅಂತ ಹೇಳಿ ಒಂದು ತಾಮ್ರದ ಕಡ್ಡಿ ತಗೋತಾನ.
ಹಾ ಹಾ, ತಗೊಂಡ್ರಿಪ್ಪ,
ತಾಮ್ರದ ಕಡ್ಡಿ ತಗೊಂಡು ಜನನೇಂದ್ರದಾಗ ಚುಚ್ಚುತ್ತಾರ.
ಚುಚ್ಚುತ್ತಾರ್ರಿಪ್ಪ.
ಬಕೆಟ್ ಗಟ್ಲೆ ಕಾಲ್ಮಡಿ ಹೊರಗೆ ಬಂದಾಗ ಅವಾಗ ಮೌನ ಇದ್ರತ್ತಾವ.
ಹೌದ್ ಹೌದ್ರಿ, ಯಾರಿಗೂ ಏನು ಮಾತಾಡಿಲ್ರಿಪ್ಪ.
ಅವಾಗ ಏನೋ ನನಗ ತ್ರಾಸ ಆಗೇತಿ ಅಂತ ಹೇಳಿಲ್ಲ, ಈಗ ಆರಾಮ ಆಗೇತಿ ಅಂತ ಹೇಳಿಲ್ಲ.
ಹೌದ್ ಹೌದ್ರಿಪ್ಪ.
ಅವಾಗ ಡಾಕ್ಟರ್ ಎಲ್ಲಾ ತೆಗೆದು ಪುಣ್ಯಾತ್ಮರು ಸಾಷ್ಟಾಂಗ ನಮಸ್ಕಾರ ಹಾಕಿ, ಇದೇನು ಮೂರ್ತಿನೋ ಇದು ಮಾನವ ನಮಗ ಗೊತ್ತಾಗೊತ್ತಾಗೈತಿ, ನಾನು ಜನರೇಂದ್ರ ಏನು ಕಡ್ಡಿ ಹಾಕೇನೆ, ಈ ಕಡ್ಡಿಗೆ ದನ ಒದರ್ತದ, ಮತ್ ಇವ್ರು ಹೆಂಗ ತಾಳಿದ್ರು, ತಾಳ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರಂತ.
ಹೌದು. ಹೌದು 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 ಹೌದ್ರಿಪ್ಪ. ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ ಶಂಕರ ಆ ಶಂಕರಾನಂದ ಪರಮಹಂಸರಿಗೆ ಬೆಣ್ಣಾಗ ಬ್ಯಾತಾಳ ಹುಣ್ಣಾಗಿತ್ತು.
ಹೌದ್ರಿಪ್ಪ. ಬ್ಯಾತಾಳ ಹುಣ್ಣಾಗಿತ್ರಿಪ್ಪ.
ಡಾಕ್ಟರ್ ಆಪರೇಷನ್ ಮಾಡ್ಬೇಕಂದ, ಮಾಡತ್ ಹೇಳಿದ್ರು.
ಅವಾಗ ಏನ್ ಮಾಡ್ತಾರ್ರಿ? ಹೇಳಿದ ಒಳಕ್ರಿ.
ಡಾಕ್ಟರ್ ಅದಕ್ಕ ಬೂನು ಕೊಡ್ತಾನಂದ್ರು, ಸುಂದ್ ಮಾಡ್ತಾನಂದ್ರು.
ಅವಾಗ ಏನ್ ಹೇಳ್ತಾರ್ರಿಪ್ಪ ಶಂಕರಾನಂದ್ರು?
ಏ ನಿನ್ನ ಕೆಲಸ ನೀ ಮಾಡು, ನನ್ನ ಕೆಲಸ ನಾ ಮಾಡ್ತಾನ, ಅದಕ್ಕೆ ಗದ್ದಲಕ್ಕೆ ಬೀಳಬೇಡಂದ್ರು.
ಹೌದು ಹೌದು
ಅವಾಗ ಅದಕ್ಕೆ ಸುಂದು ಮಾಡ್ಲಾರ್ದ ಬೂಲು ಕೊಡ್ಲಾರ್ದ ಎರಡು ತಾಸಿಂದ ಆಪರೇಷನ್ ಮಾಡಿದಂತ.
ಹೌದು.
ಮುಂದೆ ಎರಡು ತಾಸು ಶಂಕರಾನಂದ ಪರಮಹಂಸರು ಶಾಸ್ತ್ರ ಹೇಳ್ತದ್ರಂತ.
ಹೌದ್ರಿಪ್ಪ.
ಆಪರೇಷನ್ ಮುಗಿದ ಬಳಕ ಡಾಕ್ಟರ್ ದಂಡವತ್ತ ನಮಸ್ಕಾರ ಹಾಕಿದಂತ. ನಾನು ಎಂ ಎಸ್ ಎಂ ಡಿ ಓದ್ಕೊಂಡು ಬಂದಿನ ಕಡೆ ಅಲ್ಲಿ ಎಲ್ಲಿ ಇದು ಸಿಗಲಿಲ್ಲ, ಇವತ್ತು ಹಿಡ್ಕೊಂಡು ನಾನು ನಿಮ್ಮ ಶಿಶುಮಗರಿ ಅಂತ ತಿಳ್ಕೊಂಡು ಸಾಷ್ಟಾಂಗ ನಮಸ್ಕಾರ ಹಾಕಿದಂತ ಬಂಧುಗಳೇ.
ಹೌದು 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 ಹೌದ್ರಿಪ್ಪ.
ಅದಕ್ಕ ಮೌನ ಅಂತಕ್ಕಂಥದ್ದು ಬರ್ಬೇಕಾದ್ರ ಸಾಧನೆ ಮಾಡ್ಲಾರ್ದ ಬರ್ಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ.
ಹಾ ಹಾ, ಸಾಧ್ಯ ಇಲ್ರಿಪ್ಪ.
ಅದಕ್ಕ ಇಲ್ಲೊಬ್ರು ನಮ್ಮ ಸ್ವಾಮಿಗಳು ಬಂದಾರ, ಅವ್ರನ್ನ ಪುಣ್ಯಾತ್ಮರ ನಾ ಬಹುತೇಕ ಅವ್ರನ್ನ ಮಧ್ಯಾಹ್ನ ನಾಲ್ಕು ಗಂಟೆಗೆ ಬಂದಾರೋ, ನಾ ಏಳು ಗಂಟೆಗೆ ಹೋಗಿನಿ.
ಬಂದಾರ್ರಿಪ್ಪ. ಹೌದು,
ಏನೊಮ್ಮೆ ಹಾಸನ ಹಾಕಿ ಕೂತಾರ, ಮಾತಿಲ್ಲ ಕತ್ತಿಲ್ಲ, ಮೌನ ಕೂತಿದ್ರು ಅವ್ರು.
ಮೌನ ಕೂತಿದ್ರಿ.
ಅಪ್ಪಗಳು ಕೇಳಿನ ಹಿಂಗ ಹೆಂಗ ಕುಂಡ್ಲಾಕ ಸಾಧ್ಯ ಐತ್ರಿ ಅಂತ ಕೇಳಿನಿ ನಾನು.
ಏನ್ ಹೇಳ್ರಿಪ್ಪ ಅವ್ರ?
ಯಪ್ಪ, ಪ್ರಪಂಚ ಮಾಡ್ಲಕ್ಕ ಏನು ಸಾಧನ ಮಾಡ ನಡಿತೈತಿ, ಹೆಂಗ ನೋಡಿ ತಿಳ್ಕೊಳಕ್ ಬರ್ತೈತಿ.
ಹಾ, ಹೌದು
ಆದ್ರೆ ಇದನ್ನು ಮಾಡ್ಬೇಕಾರ ಸಾಧನದಿಂದ ಪುಣ್ಯಾತ್ಮರ ಚಕ್ರಗಳನ್ನ ಏರ್ತಾ ಏರ್ತಾ ಹೋಗ್ಬೇಕಾಗ್ತದ.
ಹೌದು
ಈ ಸಾಧನ ಇರ್ಲಿಲ್ಲ ಅಂದ್ರ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಅದಕ್ಕ ನಮ್ ಗುರುಗಳು ಹೇಳ್ತಿದ್ರು, ಸಾಧು ಆದ್ರೆ ಸಾಧು ಮಾತನ್ನಲ್ಲ ಸಾಧನ ಕಲಿಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಗುರುಗಳು ಹೇಳ್ತಿದ್ರಂತ.
ಏನ್ರಿಪ್ಪ? ಹೌದು ಹೌದ್ರಿಪ್ಪ.
ಅದಕ್ಕ ಸಾಧನದಿಂದ ಮಾತ್ರ ಮೌನವಾಗಿರ್ಲಿಕ್ಕೆ ಬರ್ತದ ಅಂತಕ್ಕಂಥ ಮಾತು ಹೇಳ್ತಾರ.
ಹಾ,
ಅದಕ್ಕೆ ಬಂಧುಗಳೇ, ನಿಜವಾಗಿ ನೀನೇನಾದ್ರೂ ಸಾಧಿಸಬೇಕಾಗಿತ್ತಂದ್ರ, ಏನಾರ ಪಡಿಬೇಕಾಗಿತ್ತಂದ್ರ, ಬುದ್ಧಗ ಬೋಧಿ ವೃಕ್ಷದ ಕೆಳಗ ಪುಣ್ಯಾತ್ಮರೇ ಜ್ಞಾನೋದಯ ಆಗ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರ ಮೌನವೇ ಅವನಿಗೆ ಕಾರಣ ಆಗ್ಯದ.
ಹೌದು. ಹೌದು.
ಇಲ್ಲಿ ಪುಣ್ಯಾತ್ಮರೇ ಗಾಂಧೀಜಿಯವರ ಸ್ವಾತಂತ್ರ್ಯ ತರಬೇಕಾಗಿದ್ರೆ ದೇಶಕ್ಕೆ ಪುಣ್ಯಾತ್ಮರೇ ಶಾಂತಿನೇ ಅವರಿಗೆ ಮೂಲ ಮಂತ್ರ ಆಗಿದೆ ಅಂತಕ್ಕಂಥ ಮಾತನ್ನ ನನ್ನ ಮತಿಗೆ ಹೊಳೆದಷ್ಟು ನಾನು ವಿಷಯದ ಪ್ರಸ್ತಾವನೆ ಮಾಡೀನಿ.
ಹೌದು. ಹೌದ್ರಿಪ್ಪ.
ಮತ್ತೆ ಪುಣ್ಯಾತ್ಮರೇ ರಾಯರು ಮುಂದೆ ಆ ಮಾತು ಹ್ಯಾಗ ಶ್ರೇಷ್ಠತೆಯನ್ನು ಪಡಿತದ, ಮಾತನ್ನ ಯಾವ ರೀತಿ ಮಾತಾಡಿದಾಗ ಅದಕ್ಕೆ ಘನತೆ ಬರ್ತದ ಅಂತಕ್ಕಂಥದನ್ನ ಮತ್ತೆ ಮುಂದಿನ ಸಂದಿನಾಗ ಅವರು ಪ್ರಸ್ತಾವನೆ ಮಾಡ್ತಾರ.
ಹಾ. ಹೌದು.
ತಾವು ದಯವಿಟ್ಟು ತಾವೆಲ್ಲ ಶಾಂತರ ಕೇಳುತ್ತ ಮತ್ತೊಮ್ಮೆ ದೈವಕ್ಕೆ ನಮಸ್ಕಾರ ಮಾಡಿ.
ಹಾ.
ಹಲೋ.